ನಮಸ್ತೆ Karnataka, digital book Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. kalagnana ಅಂದರೆ ಮುಂದೆ ಭವಿಷ್ಯವಾಗಲಿ, kalagnana ಎಂದರೆ ಮುಂದೆ ಭವಿಷ್ಯದಲ್ಲಿ ಆಗುವ ಘಟನೆಗಳನ್ನು ಮುಂಚಿತವಾಗಿ ತಿಳಿದುಕೊಂಡಿರುವ ಸಾಧು ಸಂತರು ಅವುಗಳನ್ನು ತಾಳೆಗರಿಯಲ್ಲಿ ಬರೆದಿರುತ್ತಾರೆ. ಇದನ್ನ kalagnana ಅಂತ ಕರೆಯಲಾಗತ್ತೆ. ಭವಿಷ್ಯದಲ್ಲಿ ಆಗುವಂತಹ ಘಟನೆಗಳನ್ನ ಮೊದಲೇ ಹೇಳೋದು ಕೆಲವೊಂದಿಷ್ಟು ಸಾಧು ಸಂತರ ಕಾಲಜ್ಞಾನಗಳು ನಿಜವಾಗಿದೆ. ಯಾವೆಲ್ಲ ಸಮಯದಲ್ಲಿ ಅನ್ಯಾಯ ಅಧರ್ಮ ಹೆಚ್ಚಾಗಿದೆಯೋ ಧರ್ಮ ಸ್ಥಾಪಿಸಲು ದೇವರು ವಿವಿಧ ರೂಪಧಾರಿಯಾಗಿ ಧರ್ಮ ಸ್ಥಾಪನೆಗೆ ಬಂದಿದ್ದ. ಇದನ್ನ ಭಗವದ್ಗೀತೆಯ ಅಧ್ಯಾಯ ನಾಲ್ಕು ಶ್ಲೋಕ ಏಳು ಎಂಟರಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೀಗೆ ಹೇಳಿದ್ದಾನೆ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮಾನಂ ಸೃಜಾನ್ಮಯ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಓ ಭರತನ ಸಂತತಿಯೇ, ಯಾವಾಗ ಧರ್ಮದ ಅವನತಿ ಮತ್ತು ಅಧರ್ಮದ ಉದಯವಾಗತ್ತೋ ಆಗ ನಾನು ನನ್ನ ದೇಹವನ್ನ ಹೊಂದುತ್ತೇನೆ. ಒಳ್ಳೆಯವರ ರಕ್ಷಣೆಗಾಗಿ, ದುಷ್ಟರ ನಾಶಕ್ಕಾಗಿ ಮತ್ತು ಧರ್ಮ ಸಂಸ್ಥಾಪನೆಗಾಗಿ ನಾನು ಪ್ರತಿ ಯುಗದಲ್ಲೂ ಸಾತ್ವಿಕನಾಗಿ ಬರ್ತೇನೆ ಅಂತ ಶ್ರೀ ಭಗವಾನ್ ಹೇಳಿದ್ದಾರೆ. ಸದ್ಗುಣ ಕಡಿಮೆಯಾಗಿ ಮತ್ತು ದುರ್ಗುಣವು ಮೇಲುಗೈ ಸಾಧಿಸಿದಾಗ ನಾನು ಮನುಕುಲಕ್ಕೆ ಸಹಾಯ ಮಾಡಲು ಬರುತ್ತೇನೆ ಅಂತ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಘೋಷಣೆ ಮಾಡಿದ್ದಾರೆ. ಶ್ರೀ ವಿಷ್ಣುವು ಅನ್ಯಾಯ ಅಧರ್ಮಗಳ ವಿನಾಶ ಮಾಡಿ ಧರ್ಮವನ್ನ ಎತ್ತಿ ಹಿಡಿಯಲು ಹತ್ತು ಅವತಾರಗಳನ್ನ ತಾಳುತ್ತಾನೆ. ಅದನ್ನೇ ನಾವು ದಶಾವತಾರ ಅಂತ ಕರಿತೀವಿ. ನಿಮ್ಮ ಸುತ್ತಮುತ್ತ ನಡೀತಾ ಇರುವ ಅನಾಚಾರ ಅನ್ಯಾಯಗಳ ಕುರಿತು ಐದು ಸಾವಿರ ವರ್ಷಗಳ ಹಿಂದೆಯೇ ಭವಿಷ್ಯವಾಣಿಯಲ್ಲಿ ಬರೆದಿಟ್ಟಿದ್ದಾರೆ ವೇದವ್ಯಾಸರು. ಈ ಕಲಿಯುಗ ಪಾಪಗಳ ಯುಗವಂತೆ ಹಾಗೆ ಬರೆದಿಟ್ಟಿದ್ದಾರೆ. ವೇದ ವೇದಾಂತಗಳ ಸರ್ವಸ್ವವೂ ಅಡಗಿರುವ ಭಾಗವತ ಪುರಾಣವು ಹದಿನೆಂಟು ಪುರಾಣಗಳಲ್ಲೇ ತುಂಬಾ ಪ್ರಸಿದ್ಧವಾದದ್ದು ಅಂತ ಪರಿಗಣಿಸಲಾಗಿದೆ. ಶ್ರೀಕೃಷ್ಣನ ಜನ್ಮಲೀಲೆಗಳು, ಸೃಷ್ಟಿ, ಭಗವಂತ, ಆತ್ಮ ಮುಂತಾದ ವಿಷಯಗಳನ್ನ ತುಂಬಾ ಸ್ಪಷ್ಟವಾಗಿ ವಿವರಿಸಲ್ಪಟ್ಟಿರುವ ಭಾಗವತ ಪುರಾಣವನ್ನ ಒಮ್ಮೆ ಪಠಿಸಿದ್ರೆ ಋಗ್ವೇದವನ್ನ ಓದಿದಕ್ಕಿಂತ ಹೆಚ್ಚು ಭಗವನ್ನಾಮಸ್ಮರಣೆ ಮಾಡಿದಂತಾಗತ್ತೆ ಅಂತಲೂ ಕೂಡ ಹೇಳಲಾಗತ್ತೆ. ಇಂತಹ ಪುರಾಣಗಳನ್ನ ರಚನೆ ಮಾಡಿರುವ ವೇದವ್ಯಾಸರು ಕಲಿಯುಗ ಅದ್ಯಾವ ರೀತಿ ಇರತ್ತೆ ಅನ್ನೋದನ್ನು ಕೂಡ ಐದು ಸಾವಿರ ವರ್ಷಗಳ ಹಿಂದೆ ಬರೆದಿದ್ದಾರೆ. ಕಲಿಯುಗದಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದನ್ನ ಪುರಾಣಗಳು ವಿವರವಾಗಿ ಭವಿಷ್ಯವನ್ನ ಹೇಳಿದೆ ಅಂತಂದ್ರೆ ನೀವೇ ಊಹಿಸಿಕೊಳ್ಳಿ. ಅದೆಷ್ಟೋ ಶತಮಾನಗಳ ಹಿಂದೆ ಯಾವುದೋ ತಂತ್ರಜ್ಞಾನಗಳೂ ಇಲ್ಲದೆ ಆಧ್ಯಾತ್ಮಿಕ ಶಕ್ತಿಯ ಮುಖಾಂತರ ಜಗತ್ತಿನಲ್ಲಿ ಏನೆಲ್ಲ ಆಗತ್ತೆ ಅನ್ನೋದನ್ನ ಪುರಾಣಗಳು ಹೇಳಿವೆ ಅಂದ್ರೆ ಒಂದು ಕ್ಷಣ ಅಚ್ಚರಿಯಾಗತ್ತೆ. ಸುಮಾರು ಐದು ಸಾವಿರ ವರ್ಷಗಳ ಹಿಂದೆ ಅಂದ್ರೆ ದ್ವಾಪರ ಯುಗದಲ್ಲಿ ಕೊನೆಯ ಭಾಗದಲ್ಲಿ ಜೀವಿಸಿದ್ದ ಮಹರ್ಷಿ ವ್ಯಾಸರು ಕಲಿಯುಗದ ವಿಚಾರವಾಗಿ ಭವಿಷ್ಯಗಳನ್ನ ಬರೆದಿಟ್ಟಿದ್ದಾರೆ. ಕಲಿಯುಗದಲ್ಲಿ ಒಟ್ಟಾರೆ ಜನಜೀವನ, ರಾಜಕೀಯ ಸ್ಥಿತಿಗತಿಗಳು, ಮತಧರ್ಮಗಳ ಬಗೆಗೆ ಬೆಳಕು ಚೆಲ್ಲುತ್ತಾರೆ. ಅಷ್ಟಕ್ಕೂ ಹದಿನೆಂಟು ಪುರಾಣಗಳಲ್ಲಿ ಒಂದಾಗಿರುವ ಭಾಗವತ ಪುರಾಣವು ಕಲಿಯುಗದ ಬಗ್ಗೆ ಅದೇನ್ ಹೇಳತ್ತೆ, ಬನ್ನಿ ನೋಡೋಣ.
ಕಲಿಯ ಪ್ರಭಾವದಿಂದ ಧರ್ಮ, ಸತ್ಯಂಧತೆ, ಶುಚಿತ್ವ, ಸಹನೆ, ಮಾನವೀಯತೆ, ಆಯುಷ್ಯ, ದೇಹದ ಶಕ್ತಿ, ನೆನಪಿನ ಶಕ್ತಿ ದಿನದಿಂದ ದಿನಕ್ಕೆ ಕುಸಿಯತ್ತೆ. ಹಾಗಾಗಿನೇ ಮಾನವನ ಆಯಸ್ಸು ಐವತ್ತು ವರ್ಷಕ್ಕೆ ಕೊನೆಯಾಗತ್ತೆ ಅಂತ ಬರೆದಿಡಲಾಗಿದೆ. ಏಳೆಂಟು ವಯಸ್ಸಿನ ಹೆಣ್ಣು ಮಕ್ಕಳು ಗರ್ಭಿಣಿಯಾಗ್ತಾರೆ. ಹತ್ತು ಹನ್ನೆರಡು ವಯಸ್ಸಿನ ಹುಡುಗರು ತಂದೆಯಾಗ್ತಾರೆ. ಆಗ ಆಯುಷ್ಯ ಪ್ರಮಾಣವು ಕೇವಲ ಹದಿನಾರು ವರ್ಷಕ್ಕೆ ಇಳಿತದೆ. ಹದಿನಾರು ವರ್ಷಕ್ಕೆಲ್ಲ ಮನುಷ್ಯನಿಗೆ ಕೂದಲು ಬೆಳಗಾಗತ್ತೆ, ಅವರ ಆಯಸ್ಸೂ ಕೂಡ ಬಹುಬೇಗ ಕ್ಷೀಣಿಸ್ತಾ ಹೋಗತ್ತೆ ಅಂತ ಬರೆದಿಡಲಾಗಿದೆ. ಇನ್ನು ಕಲಿಯುಗ ಅಂತ್ಯದ ಭಾಗದಲ್ಲಿ ಜನರು ಸುಳ್ಳು ಹೇಳ್ತಾರೆ. ಕಾಲಕಾಲದಲ್ಲಿ ಯಜ್ಞ ಯಾಗಾದಿಗಳನ್ನೆಲ್ಲ ಮರೆತು ಪ್ರತಿನಿಧಿಸುವ ಮೂಲಕ ದಾನ ವ್ರತಗಳನ್ನಾಗಲಿ ಪ್ರತಿನಿಧಿಗಳ ಮೂಲಕ ಮಾಡಿಸ್ತಾರೆಯೇ ಹೊರತು ಯಜಮಾನನಾದವನೇ ಸ್ವತಃ ಮಾಡೋದಿಲ್ಲ. ಯಜಮಾನನು ಬೇರೊಬ್ಬರ ಮೂಲಕ ಈ ಕ್ರಿಯೆಗಳನ್ನ ಮಾಡಿಸಿ ಒಂದಿಷ್ಟು ದಕ್ಷಿಣೆಯನ್ನ ಕೊಟ್ಟು ಬಿಡ್ತಾನೆ. ಯಜ್ಞ, ದಾನ, ತಪಸ್ಸುಗಳನ್ನ ಪ್ರಧಾನ ವಿಧಿವಿಧಾನಗಳಂತೆ ಆಚರಿಸದೆ ಗೌಣ ವಿಧಿಯಿಂದ ಪ್ರತಿನಿಧಿ ರೂಪವಾಗಿ ಸೂಕ್ಷ್ಮ ರೂಪದಲ್ಲಿ ಮಾಡಿಸಿ ಮುಗಿಸಿಬಿಡ್ತಾನೆ ಅಂತ ಹೇಳಲಾಗಿದೆ. ಈಗಲೂ ಕೂಡ ಅದೇ ಆಗ್ತಾ ಇದೆ. ದೊಡ್ಡ ದೊಡ್ಡವರು, ಶ್ರೀಮಂತರು ಎಲ್ಲರೂ ಕೂಡ ಒಂದು ಪೂಜೆ ಪುನಸ್ಕಾರ ಮಾಡಬೇಕಾದ್ರೆ ಒಬ್ಬರಿಗೆ ಬೇರೆಯವರಿಗೆ ದುಡ್ಡು ಕೊಟ್ಟು ಮಾಡಿಸ್ತಾರೆ. ಅದು ತಪ್ಪು ಅಂತ ಹೇಳಲಾಗಿದೆ. ಯಾಕಂತಂದ್ರೆ ಸ್ವತಃ ತಾನೇ ಹೋಗಿ ಪೂಜೆ ಮಾಡಿದ್ರೆ ಅದಕ್ಕೊಂದು ಅರ್ಥ ಬರತ್ತೆ. ಇಲ್ಲ ಅಂದ್ರೆ ಈ ತರ ಇವ್ರೇನ್ ಹೇಳಿದಾರಲ್ಲ ಆ ಥರ ಆಗತ್ತೆ. ಇನ್ನು ಒಬ್ಬ ಮನುಷ್ಯನಲ್ಲಿರುವ ಸಂಪತ್ತು ಮಾತ್ರ ಆತನ ಅದೃಷ್ಟದ ಸಂಕೇತವಾಗಿ ಪರಿಗಣಿಸಲ್ಪಡತ್ತೆ. ಸಂಪತ್ತು ಹೆಚ್ಚಿದ್ದವರು, ಅಧಿಕಾರದಲ್ಲಿದ್ದವರಿಗೆ ಮಾತ್ರ ನ್ಯಾಯ ಸುಲಭವಾಗಿ ಸಿಗತ್ತೆ. ಹಣವಿಲ್ಲದವನನ್ನ ಅಪವಿತ್ರ ಎಂದು, ಬೂಟಾಟಿಕೆಯನ್ನೇ ಸದ್ಗುಣ ಎಂದು ತಿಳಿಯಲಾಗತ್ತೆ. ಹಾಗಾಗಿ ವ್ಯಕ್ತಿತ್ವ, ಗುಣ, ನಡತೆ, ನ್ಯಾಯನೀತಿ ಇದು ಎಲ್ಲರ ನಿರ್ಮಾಣವೂ ಕೂಡ ದುಡ್ಡಿನಿಂದಲೇ ಆಗತ್ತೆ ಅಂತ ಬರೆದಿಡಲಾಗಿದೆ. ವ್ಯಾಪಾರಿಗಳು ತೂಕದಲ್ಲಿಯೂ ಅಳತೆಯಲ್ಲೂ ಕೂಡ ಗ್ರಾಹಕರಿಗೆ ಮೋಸ ಮಾಡ್ತಾರೆ. ದ್ರೋಹ ಮಾಡದೆ ವ್ಯಾಪಾರ ಸಾಧ್ಯವೇ ಇಲ್ಲ ಅಂತ ತೀರ್ಮಾನಕ್ಕೆ ಬಂದುಬಿಡ್ತಾರೆ. ಇದಕ್ಕೆ ಕಾರಣ ಏನಂತಂದ್ರೆ ಧರ್ಮ ಮಾರ್ಗದಲ್ಲಿ ಹೋಗಲು ಯತ್ನಿಸುವವರಿಗೆ ಏಳಿಗೆಯೇ ಆಗೋದಿಲ್ಲ. ಅಂಥವರು ದಾರುಣವಾಗಿ ಕಷ್ಟ ನಷ್ಟಗಳನ್ನೇ ಅನುಭವಿಸ್ತಾರೆ. ಮೋಸಗಾರರು, ಪಾಪಕರ್ಮಿಗಳು ಅಭಿವೃದ್ಧಿ ಹೊಂದುತ್ತಾರೆ. ಈ ಕಾರಣದಿಂದಲೇ ಧರ್ಮದ ಗ್ಲಾನಿಯೂ ಅಧರ್ಮದ ಅಭಿವೃದ್ಧಿಯು ಕಲಿಯುಗದ ಅಂತ್ಯದಲ್ಲಿ ಉಂಟಾಗತ್ತೆ ಅಂತ ಬರೆದಿಡಲಾಗಿದೆ. ಈಗಾಗಲೇ ಕಲಿಯುಗದ ಪ್ರಭಾವದಿಂದಾಗಿ ಶುಚಿತ್ವ, ಸಹನೆ, ಮಾನವೀಯತೆ, ಆಯುಷ್ಯ, ದೇಹಶಕ್ತಿ, ನೆನಪಿನ ಶಕ್ತಿ ದಿನದಿಂದ ದಿನಕ್ಕೆ ಕುಸಿತ ಹೋಗ್ತಾಗಿದೆ. ಹೀಗಾಗಿ ಮಾನವನ ಆಯಸ್ಸು ಬರೀ ಐವತ್ತಲ್ಲ, ನಲವತ್ತೈದು ವಯಸ್ಸಿನಲ್ಲಿ ಮಾನವ ಸಾಯ್ತಾ ಇದ್ದಾನೆ. ಇನ್ನು ಏಳೆಂಟು ವಯಸ್ಸಿನಲ್ಲೇ ಹೆಣ್ಣು ಮಕ್ಕಳು ಗರ್ಭಿಣಿಯಾಗ್ತಾರೆ ಅಂತ ಬರೆದಿಟ್ರು ಅದು ಕೂಡ ನಿಜವಾಗಿದೆ. kalagnana ದ ಪ್ರಕಾರ ಹತ್ತು ಹನ್ನೆರಡು ವಯಸ್ಸಿನ ಹುಡುಗರು ತಂದೆಯಾಗ್ತಾರೆ. ಆಗ ಆಯಸ್ಸು ಪ್ರಮಾಣವು ಕೇವಲ ಹದಿನಾರು ಆಗತ್ತೆ ಅಂತ ಹೇಳಲಾಗಿತ್ತು. ಅದೇ ತೆರನಾಗಿ ಈಗ ಹದಿನಾರು ವಯಸ್ಸಿನಲ್ಲೇ ಮನುಷ್ಯ ಸಾವಿಗೀಡಾಗ್ತಾ ಇದ್ದಾನೆ. ಜೊತೆಗೆ ಮನುಷ್ಯನ ಕೂದಲು ಬೆಳಗಾಗತ್ತೆ ಹದಿನಾರನೇ ವಯಸ್ಸಿನಲ್ಲಿ ಅಂತ ಹೇಳಲಾಗಿತ್ತು. ಪುಟ್ಟ ಮಕ್ಕಳಲ್ಲೂ ಕೂಡ ಈಗ ಬಿಳಿ ಕೂದಲಾಗ್ತಾ ಇದೆ, ಅದು ಕೂಡ ಬರೆದಿಡಲಾಗಿದೆ. ಇನ್ನು ಕಲಿಯುಗದ ಅಂತರ್ಗತದಲ್ಲಿ ಜನ ಸುಳ್ಳು ಹೇಳ್ತಾರೆ ಅಂತ ಬರೆದಿಡಲಾಗಿದೆ. ಇದನ್ನೇನು ಹೇಳೋ ಹಂಗಿಲ್ಲ, ಯಾಕಂತಂದ್ರೆ ಇದು ಕಲಿಯುಗ. ಕಲಿಯುಗದಲ್ಲಿ ಇದು ಪಾಪಕರ್ಮಗಳಲ್ಲೂ ಕೂಡ ಇದು ಒಂದಾಗಿದೆ.
ಕಾಲಕಾಲದಲ್ಲಿ ಯಜ್ಞಯಾಗಾದಿಗಳನ್ನ ಜನ ಬೇರೆಯವರ ಕಡೆಯಿಂದ ಮಾಡಿಸ್ತಾರಂತೆ. ತಮ್ಮ ಮನೆಯಲ್ಲಿ ಬೇರೆ ಅಂದ್ರೆ ಆಳ್ ಮಾಡಿದ್ದು ಹಾಳು, ತಾನು ಮಾಡಿದ್ದು ಉತ್ತಮ ಅಂತ ಹೇಳ್ತಾರಲ್ಲ, ತಾನು ಪೂಜೆ ಪುನಸ್ಕಾರ ಯಜ್ಞ ಯಾಗಾದಿಗಳನ್ನ ಮಾಡಿದ್ರೆ ಪುಣ್ಯ ಪ್ರಾಪ್ತಿ ಆಗತ್ತೆ. ಆದ್ರೆ ಅದನ್ನ ಬಿಟ್ಟು ಬೇರೆಯವರನ್ನ ದುಡ್ಡು ಕೊಟ್ಟು ಕೂರಿಸ್ತಾರೆ. ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ನೀವು ಖರ್ಚು ಮಾಡಿ ಯಜ್ಞ ಯಾಗಾದಿಗಳನ್ನ ಪೂಜೆಗಳನ್ನ ಮಾಡಿದ್ರೆ ಅದು ವೇಸ್ಟು. ನೀವು ಕೂತ್ಕೊಂಡು ಮಾಡಿದ್ರೆ ಮಾತ್ರ ಅದು ಪುಣ್ಯ ಅಂತ ಬರೆದಿಡಲಾಗಿತ್ತು. ಆದರೆ ಈ ಕಲಿಯುಗದಲ್ಲಿ ಹಂಗೆ ಆಗತ್ತೆ ಅಂತ ಬರೆದಿದ್ರೆ, ಸೊ ಈಗ ದುಡ್ಡಿನಿಂದ ಪೂಜೆಯನ್ನ ಮಾಡುತ್ತಿದ್ದಾರೆ. ಒಬ್ಬ ಮನುಷ್ಯ ಶ್ರೀಮಂತನಾಗಿದ್ರೆ ಅವನಿಗೆ ಅನ್ಯಾಯವಾಗೋದಿಲ್ಲ, ಅವನು ನ್ಯಾಯಯುತವಾಗಿದ್ದಾನೆ ಅಂತ ಹೇಳಲಾಗತ್ತೆ. ಅಂದ್ರೆ ದುಡ್ಡಿದ್ರೆ ಎಲ್ಲವನ್ನೂ ಕೂಡ ಕೊಂಡ್ಕೊಳ್ಬಹುದು, ದುಡ್ಡಿಲ್ಲ ಅಂತಂದ್ರೆ ಅವನಿಗೆ ಅನ್ಯಾಯ ಆಗತ್ತೆ ಅಂತ ಹೇಳಲಾಗಿದೆ. ಇನ್ನು ವ್ಯಾಪಾರಿಗಳು ತೂಕದಲ್ಲಿಯೂ ಅಳತೆಯಲ್ಲೂ ಕೂಡ ಗ್ರಾಹಕರಿಗೆ ಮೋಸ ಮಾಡ್ತಾರೆ ಅಂತ ಹೇಳಲಾಗಿತ್ತು. ಅದೇ ತರ ಈಗ ಕಲಿಯುಗದಲ್ಲಿ ಅದೇ ಆಗ್ತಾಗಿದೆ. ಮತ್ತೊಂದು ಪಾಯಿಂಟ್ ಅನ್ನ ಇಲ್ಲಿ ಪ್ರಮುಖವಾಗಿ ಬರೆದಿಡಲಾಗಿದೆ. ಅದೇನಂತಂದ್ರೆ, ಧರ್ಮ ಮಾರ್ಗದಲ್ಲಿ ಹೋಗಲು ಯತ್ನಿಸಿದವರಿಗೆ ಏಳಿಗೆನೇ ಆಗೋದಿಲ್ಲ, ಅಂಥವರು ದಾರುಣವಾಗಿ ಕಷ್ಟಗಳನ್ನ ನಷ್ಟಗಳನ್ನೇ ಅನುಭವಿಸ್ತಾರೆ. ಮೋಸಗಾರರು, ಪಾಪಕರ್ಮಿಗಳು ಅಭಿವೃದ್ಧಿ ಹೊಂದುತ್ತಾರೆ. ಈ ಕಾರಣದಿಂದಾಗಿಯೇ ಧರ್ಮದ ಗ್ಲಾನಿಯು ಅಧರ್ಮದ ಅಭಿವೃದ್ಧಿಯೂ ಕಲಿಯುಗದಲ್ಲಿ ಉಂಟಾಗತ್ತೆ ಅಂತ ಹೇಳಲಾಗಿದೆ. ಯಾರಾದರೂ ಈ ಕಲಿಯುಗದಲ್ಲಿ ಸತ್ಯದಿಂದ ನಡೆದ್ರೆ ಅವರಿಗೆ ನಷ್ಟ ಉಂಟಾಗತ್ತೆ, ಅವರು ಕಷ್ಟಕ್ಕೆ ಸಿಲುಕೊಳ್ತಾರೆ. ಅದಕ್ಕಾಗಿ ಯಾರು ಮೋಸ ಮಾಡ್ತಾರೋ, ಯಾರು ಅಧರ್ಮದಿಂದ ಮೋಸದಿಂದ ಬದುಕ್ತಾರೋ ಅವರು ಅಭಿವೃದ್ಧಿ ಹೊಂದುತ್ತಾರೆ. ಅದೇ ಕಾರಣದಿಂದಾಗಿಯೇ ಕಲಿಯುಗದಲ್ಲಿ ಧರ್ಮ ಗ್ಲಾನಿಯು ಅಧರ್ಮದ ಅಭಿವೃದ್ಧಿಯ ಆಗತ್ತೆ ಕಲಿಯುಗ ಅಂತ್ಯದಲ್ಲಿ ಅಂತ ಹೇಳಲಾಗಿದೆ. ಇನ್ನು ಈ ಪಾಪಕರ್ಮಗಳು ಜಾಸ್ತಿ ಆಗ್ತಾ ಇದ್ದ ಹಾಗೆ ಪ್ರಕೃತಿ ದೇವಿಯೂ ಕೂಡ ದೊಡ್ಡ ಮಟ್ಟದಲ್ಲಿ ಮಾನವನಿಗೆ ಹಾನಿಯನ್ನು ಉಂಟು ಮಾಡ್ತಾಳೆ ಅಂತ ಹೇಳಲಾಗಿತ್ತು. ಇನ್ನು ಭಾಗವತ ಪುರಾಣದಲ್ಲಿ ಲ್ಯಾಂಡ್ ಸ್ಲೈಡ್, ಕೇರಳದಲ್ಲಿ ನಡೆದಿರುವಂತಹ ಭೂಕುಸಿತದ ಬಗ್ಗೆಯೂ ಕೂಡ ಬರೆದಿಡಲಾಗಿದೆ. ಭೂಕುಸಿತ ಕೇರಳ ವಾಯ್ನಾಡು ಮತ್ತು ದೇವರ ನಾಡಿನಲ್ಲಿ ಭೂಕುಸಿತ ಸಂಭವಿಸುತ್ತೆ, ಎಂಟುನೂರಕ್ಕೂ ಹೆಚ್ಚು ಜನ ಸಾಯ್ತಾರೆ ಅಂತ ಹೇಳಲಾಗಿತ್ತು. ಅದರಂತೆ ಈಗ ಅದೇ ಆಗ್ತಾಗಿದೆ. ಭೂಕುಸಿತ ಜಲಪ್ರಳಯದಿಂದ ಜನರು ಭೂಸಮಾಧಿಯಾಗ್ತಾರೆ, ಜಲಪ್ರಳಯಕ್ಕೆ ಜಲಸಮಾಧಿಯಾಗ್ತಾರೆ ಅಂತ ಭಾಗವತ ಪುರಾಣದಲ್ಲಿ ಬರೆದಿಡಲಾಗಿದೆ. ಈ ಕಾಲಜ್ಞಾನದಲ್ಲಿ ಉತ್ತರದಲ್ಲಿನ ಶಿವನೂರು ಕೂಡ ಒಂದಲ್ಲ ಒಂದು ದಿನ ಮುಳುಗತ್ತೆ ಅಂತ ಹೇಳಿದ್ರು. ಅದೇ ತೆರನಾಗಿ ಎರಡು ಸಾವಿರದ ನಾಲ್ಕರಲ್ಲಿ ಮುಳುಗಿತ್ತು, ಇನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲೂ ಕೂಡ ಮುಳುಗತ್ತೆ ಅಂತ ಬರೆದಿಡಲಾಗಿದೆ. ಇನ್ನು ಶಿವನೂರು ಉತ್ತರಾಖಂಡದಲ್ಲೂ ಕೂಡ ಮೇಘಸ್ಫೋಟವಾಗುವ ಸಾಧ್ಯತೆ ಇದೆ. ಹೀಗಾಗಿ ದೇವರ ಭೂಮಿಯಿಂದ ದೇವರ ನಾಡಿನವರೆಗೆ ಜಲಪ್ರಳಯವಾಗುವ ಸಾಧ್ಯತೆ ಇದೆ ಅಂತ ಹೇಳಲಾಗಿತ್ತು. ಈ ಜಲಪ್ರಳಯವಾದ ನಂತರ ಕಲಿಯುಗ ಅಂತ್ಯವಾಗತ್ತೆ, ಎರಡು ಸಾವಿರದ ಮೂವತ್ತೆರಡರಿಂದ ಸ್ವರ್ಣಯುಗ ಆರಂಭವಾಗತ್ತೆ ಅಂತ ಭಾಗವತ ಪುರಾಣದಲ್ಲಿ ಬರೆಯಲಾಗಿದೆ. ಇದರ ಮುಂದಿನ ಭಾಗವನ್ನ ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮುಂದಿನ ವಿಡಿಯೋಗಾಗಿ ಕಾಯ್ತಾ ಇರಿ. ಇಂತಹ ವಿಸ್ಮಯಕಾರಿ ಸುದ್ದಿಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.